ಸೊ 15 ವರ್ಷ ಆಗಿದೆ ಈ ಬೋರ್ವೆಲ್ ಹಾಕ್ಸಿ. ಸೊ ಅದರಲ್ಲಿ ತುಂಬಾ ಬೆಳೆ ತೆಗೆದಿದ್ದಾರೆ. ಒಂದೊಂದ್ ಗೊನೆ 15ರಿಂದ 20 ಕೆಜಿ ಬರುತ್ತೆ, ನನ್ ಕಣ್ಬಿಡದೆ ಇರ್ಲಿ. ಸೊ ಒಂದು ಬೋರ್ವೆಲ್ ರೈತನ ಜೀವನವನ್ನ ಹೇಗ್ ಬದಲು ಮಾಡುತ್ತೆ ಅದನ್ನ ನಮ್ಮ ದಾದಾ ಅವಾಗ್ಲೇ ಅರ್ಥಕೊಂಡು ಅವರಿಗೆಲ್ಲ 10 ವರ್ಷದ ಹಿಂದೆನೆ ಹಾಕ್ಕೊಟ್ಟಿದ್ರು.
ನಾವು ಕಬ್ಬು, ಬಾಳೆ, ಮಾವಿನ ಗಿಡ ಹಾಕ್ತೀವಿ.
ಸೊ ಈಗ ಒಂದು 3 ಬೆಳೆ ಅಂತೂ ಬೆಳಿತೀರಿ.
ಬೆಳಿತೀವಿ.
3 ಬೆಳೆಗೆ ಆಗುವಷ್ಟು ನೀರು ಇದ್ರಲ್ಲಿ ಸಿಗುತ್ತೆ ನಿಮ್ಗೆ.
ಸಿಗುತ್ತೆ ಸಿಗುತ್ತೆ. ಮೊದಲು ಬಡತನ ಇತ್ತು. ಈಗ ನಾವು ಎಲ್ಲ ಬೋರ್ಲಿಂದ ಡೆವಲಪ್ ಆಗಿ ಎಲ್ಲ ರೊಕ್ಕ ಆಗಿತ್ತು ನಮ್ಮ ಮೊದಲು ಇಂದ ಹಾಕಿಸ್ಕೊಟ್ರಲ್ಲ, ಅದರಿಂದ ಅಭಿವೃದ್ಧಿ ಆಗಿದೆ.
ಹೌದು,
ನಾವು ಇಲ್ಲಿ ನೋಡ್ರಿ 2 ಎಕರೆಯಲ್ಲಿ ನಾವು ಕಡಿಮೆ ಅಂದ್ರೆ 5 ಲಕ್ಷ ರೂಪಾಯಿ ತೆಗೆದ್ವಿ ಬಾಳೆ.
ಓಕೆ, ಬರೀ ಬಾಳೆಯಿಂದ?
ಬರೀ ಬಾಳೆ ಅಂತ. ಲಾಡ್ ಸಾಹೇಬ್ರ ಹೇಳ್ಯಾರ, ಒಳ್ಳೆ ಮನುಷ್ಯ, ಒಳ್ಳೆ ಹೃದಯವಂತರ ಅವ್ರು. ಅವ್ರಿಗೆ ಬಡವ್ರನ್ನೆಲ್ಲ ಅನುಕರಣೆ ಈ ಅನ್ಕೊಂತ ಭಾಳ ಐತೆ ಅವ್ರಿಗೆ. ಜನರನ್ನ ಉದ್ಧಾರ ಮಾಡ್ಬೇಕು, ಜನರ ಒಂದ್ ಮಟ್ಟಕ್ಕೆ ತೊಗೊಂಬರ್ಬೇಕು, ಈ ಬಡತನ ಹೋಗಲಾಡಿಸ್ಬೇಕು ಅನ್ನುವಂತ ಗುಣಗಳು ಅದಾವ ಅವ್ರ. ಅದ್ರ ಬಗ್ಗೆ ಅವ್ರ ಬಗ್ಗೆ ನಮ್ಗೆ ಹೆಮ್ಮೆ. ಪಕ್ಷ ಇಲ್ಲ, ಭೇದ ಇಲ್ಲ, ಜಾತಿ ಇಲ್ಲ, ಸಾದಾ ಸೀದಾ ಮನುಷ್ಯರ್ರಿ. ಅವ್ರನಿಂದ ಒಂದು ತನ್ನವಣ ಅಂತ ಲಾಡ್ ಸಾಹೇಬ್ರಿಗೆ ದೇವರಿಗೆ ಸುಖ ಸಮೃದ್ಧಿ ಕೊಡ್ಲಿ, ಎಲ್ಲ ಆಶೀರ್ವಾದ, ದೇವರ ಆಶೀರ್ವಾದ ಅವ್ರ ಮ್ಯಾಗ ಸದಾ ಇದ ಟೈಪ್ ಮುಂದುವರ್ಲಿ ಅಂತ ಹೇಳಕ್ ಇಷ್ಟಪಡ್ತೇನೆ.